Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೀತಿನ ದ್ವೇಷನ ಭಾಗ ಎರಡು. ಮೋಡ ಕವಿದ ವಾತಾವರಣ. ಸೂರ್ಯನು ಮೋಡದ ಮರೆಯಲ್ಲಿ ಮುಚ್ಚಿಕೊಂಡ. ತಂಪು ಗಾಳಿ ಬೀಸುತ್ತಾ ಇದೆ. ಒಂದು ಕಡೆ ಪ್ರೇಮಿಗಳು ಅವರದೇ ಪ್ರೀತಿಯ ಮಾತುಕತೆಯಲ್ಲಿ ತೊಡಗಿದ್ದಾರೆ. ಇನ್ನೊಂದು ಕಡೆ ದಿವಿಜ ತನ್ನ ಕಥೆಯನ್ನು ಉದಯ್ಗೆ ಹೇಳುತ್ತಿದ್ದಾಳೆ. ಉದಯ್, ಇವತ್ತಿಗೆ ನನಗೆ ಹಿಂದೆ ಮುಂದೆ ನನ್ನೋರು ತನ್ನೋರು ಅನ್ನೋರು ಯಾರೂ ಇಲ್ಲ. ನನಗೆ ಹೇಳಬೇಕು ಅನಿಸಿದ್ದು ಮಾತ್ರ ನಾನು ನಿಮಗೆ ಹೇಳುತ್ತೇನೆ. ನೀವು ನನ್ನ ಕಳೆದು ಹೋದ ಜೀವನದ ಬಗ್ಗೆ ಯಾವುದೇ ಪ್ರಶ್ನೆ ಕೇಳಬಾರದು. ನಾನು ಹೇಳುವುದಕ್ಕೆ ಮಾತ್ರ ನಿಮ್ಮ ಅಭಿಪ್ರಾಯ ತಿಳಿಸಬೇಕು ಎಂದಳು. ಅದಕ್ಕೆ ಅವನು ಒಪ್ಪಿಕೊಂಡನು. ನನ್ನ ಜೀವನದಲ್ಲಿ ಮೊದಲೆಲ್ಲ ತುಂಬ ಖುಷಿಯಾಗಿ ಇರುತ್ತಿದ್ದೆ. ನನಗೆ ಯಾವುದರಲ್ಲೂ ಕಡಿಮೆ ಇರಲಿಲ್ಲ. ಆಸ್ತಿ ಅಂತಸ್ತು ತುಂಬ ಚೆನ್ನಾಗೇ ಇತ್ತು. ನನ್ನ ತಂದೆ ಒಬ್ಬ ಬಿಸ್ನೆಸ್ ಮ್ಯಾನ್. ಅವರು ದುಡ್ಡು ಡಬಲ್ ಮಾಡುವುದರಲ್ಲಿ ಯಾವಾಗಲೂ ಬ್ಯುಸಿ. ನನಗೆ ಬೇಕಾದಷ್ಟು ದುಡ್ಡು ಸಿಗುತ್ತಿತ್ತು. ಆದರೆ ಅವರ ಸಮಯ, ಪ್ರೀತಿ ನನಗೆ ಸಿಗುತ್ತಿರಲಿಲ್ಲ. ಹೀಗೆ ಕಾಲೇಜಿಗೆ ಹೋಗುವಾಗ ನಾನು ಪ್ರೀತಿಯಲ್ಲಿ ಬಿದ್ದೆ. ಅವನ ಹೆಸರು ರಂಜಿತ್ ಅಂತ. ಯಾವಾಗಲೂ ನನ್ನ ಕಾಲೇಜ್ ಹತ್ತಿರ ನಿಂತಿರುತ್ತಿದ್ದ. ನನ್ನ ನೋಡುತ್ತಾ ಸ್ಮೈಲ್ ಮಾಡುತ್ತಿದ್ದ. ಮೊದಲೆಲ್ಲ ನಾನು ಅಷ್ಟು ತಲೆ ಕೆಡಿಸಿಕೊಳ್ಳಲಿಲ್ಲ. ಒಂದು ದಿನ ನನ್ನ ಯಾರೋ ರೇಗಿಸಿದರು ಅಂತ ಅವನನ್ನು ಚೆನ್ನಾಗಿ ಒಡೆದು ಬಿಟ್ಟಿದ್ದ. ಅದು ನನಗೆ ಗೊತ್ತಿರಲಿಲ್ಲ. ರೇಗಿಸಿದ್ದ ಹುಡುಗ ಬಂದು ನನ್ನ ಹತ್ತಿರ ಕ್ಷಮೆ ಕೇಳಿದ. ಏನಾಯಿತು ಅಂತ ಕೇಳಿದ್ದಕ್ಕೆ ರಂಜಿತ್ ಒಡೆದಿರುವ ವಿಚಾರ ತಿಳಿಯಿತು. ನಾನು ರಂಜಿತ್ ಬಳಿ ಹೋಗಿ ನೇರವಾಗಿ ಕೇಳಿದೆ, ಏಕೆ ಅವನನ್ನು ಹೊಡೆದೆ ಎಂದು. ಅದಕ್ಕೆ ಅವನು, ನನ್ನ ಹುಡುಗಿನ ರೇಗಿಸಿದ್ರೆ ಬಿಡ್ತೀನಾ ಎಂದು ಕೇಳಿದನು. ನನಗೆ ಏನೋ ಒಂದು ಖುಷಿ ಎನಿಸಿ ಅಲ್ಲಿಂದ ಹೊರಟು ಹೋದೆ. ಒಂದು ದಿನ ಅವನೇ ಬಂದು ನನಗೆ ಪ್ರಪೋಸ್ ಮಾಡಿದ. ಅವನ ಕಾಳಜಿ ಎಲ್ಲ ನೋಡಿ ನೋ ಅಂತ ಹೇಳಲು ಮನಸ್ಸಾಗದೆ ಒಪ್ಪಿಕೊಂಡೆ. ಅಲ್ಲಿಂದ ನನ್ನ ಜೀವನದಲ್ಲಿ ಪ್ರೀತಿಗೂ ಕೂಡ ಮಿತಿ ಇರಲಿಲ್ಲ. ಅಷ್ಟೊಂದು ಪ್ರೀತಿ ತೋರಿಸುತ್ತಿದ್ದ ರಂಜಿತ್ ಎಂದಳು. ಅದಕ್ಕೆ ಉದಯ್, ಹೋ, ನೀವು ಆಗಲೇ ಒಬ್ಬರನ್ನ ಪ್ರೀತಿಸುತ್ತಿದ್ದೀರಾ ಎಂದು ಕೇಳಿದನು. ಪ್ರೀತಿಸುತ್ತಿದ್ದೆ ಎಂದಳು. ಮುಂದುವರಿಸಿ ಎಂದನು. ಈ ಸಂತೋಷ ನನ್ನ ಜೀವನದಲ್ಲಿ ಜಾಸ್ತಿ ದಿನ ಉಳಿಯಲಿಲ್ಲ. ಒಂದು ದಿನ ನಾನು ರಂಜಿತ್ನ ಭೇಟಿ ಮಾಡಿ ಬರುತ್ತಿದ್ದೆ. ರಾತ್ರಿ ಎಂಟು ಗಂಟೆ ಆಗಿತ್ತು. ಯಾರೋ ನಾಲ್ಕು ಜನ ನನ್ನ ಹಿಂದೆ ಬರುತ್ತಿದ್ದರು. ಸುತ್ತಮುತ್ತ ಜನ ಅಷ್ಟೊಂದು ಇರಲಿಲ್ಲ. ನನಗೆ ಭಯ ಆಗುತ್ತಿತ್ತು. ವೇಗವಾಗಿ ನಡೆಯಲು ಆರಂಭಿಸಿದೆ. ಅವರ ವೇಗ ಕೂಡ ಜಾಸ್ತಿ ಆಗಿತ್ತು. ಹಿಂದೆ ನೋಡುತ್ತಾ ನಡೆಯುತ್ತಿರುವಾಗ ಮುಂದೆಯಿಂದ ಯಾರೋ ನನ್ನ ಬಾಯಿ ಮುಚ್ಚಿ ನನ್ನನ್ನ ಹೊತ್ತುಕೊಂಡು ಹೋದರು. ಅವನ ಜೊತೆ ಆ ನಾಲ್ಕು ಜನ ಸೇರಿ ಒಂದು ವ್ಯಾನ್ನಲ್ಲಿ ನನ್ನ ಕಿಡ್ನಾಪ್ ಮಾಡಿದರು. ನನ್ನ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಬಲಾತ್ಕಾರ ಮಾಡಲು ಯತ್ನಿಸಿದರು. ನಾನು ಕಾಪಾಡಿ ಕಾಪಾಡಿ ಎಂದು ಕೂಗಿಕೊಳ್ಳುತ್ತಿದ್ದೆ. ಅಷ್ಟರಲ್ಲಿ ಯಾರೋ ಬಂದಿದ್ದು ಸದ್ದಾಯಿತು.
ಅದನ್ನು ಕೇಳಿ ಎಲ್ಲರೂ ಓಡಿ ಹೋದರು. ನನ್ನ ಬಟ್ಟೆಯೆಲ್ಲ ಹರಿದು ಹೋಗಿದ್ದು ಕಂಡು ಅವರು ನನಗೆ ಅವರ ಜಾಕೆಟ್ ಕೊಟ್ಟರು. ಅದನ್ನು ತೊಟ್ಟು ಅವರಿಗೆ ಧನ್ಯವಾದ ಹೇಳಲು ಮುಖ ಮೇಲೆ ಎತ್ತಿದೆ. ನೋಡಿದರೆ ಅದು ರಂಜಿತ್. ನನ್ನ ದುಃಖ ಒಮ್ಮೆ ತಡೆಯಲಾರದೆ ಅವನನ್ನು ಅಪ್ಪಿಕೊಂಡು ಬಿಟ್ಟು ಬಿಡದೆ ಅತ್ತು ಬಿಟ್ಟೆ. ಅವನು ನನಗೆ ಸಮಾಧಾನ ಮಾಡಿ ಮನೆಗೆ ಬಿಟ್ಟು ಹೋದ. ನಡೆದಿದ್ದನ್ನೆಲ್ಲ ನನ್ನ ಅಪ್ಪನ ಹತ್ತಿರ ಹೇಳಿಕೊಂಡೆ. ಅವರು ನನ್ನ ದುಃಖಕ್ಕೆ ಬೆಲೆ ಕೊಡದೆ ನಾನು ಅಷ್ಟೊತ್ತಲ್ಲಿ ಅಲ್ಲಿ ಹೋಗಿದ್ದೇ ತಪ್ಪು ಅನ್ನೋ ರೀತಿ ಮಾತನಾಡಿ ಅಲ್ಲಿಂದ ಹೊರಗೆ ಹೋದರು. ನನಗೆ ಇಂಥ ಸಮಯದಲ್ಲೂ ನನ್ನ ತಂದೆಯ ಸಾಂತ್ವನ ನನಗೆ ಸಿಗಲಿಲ್ಲ. ಮರುದಿನ ರಂಜಿತ್ ಹತ್ತಿರ ಪೊಲೀಸ್ ಕಂಪ್ಲೇಂಟ್ ಕೊಡುವ ವಿಚಾರ ಮಾತಾಡಿದೆ. ಆದರೆ ಅವನು, ಅದೆಲ್ಲ ಬೇಡ, ನಿನಗೆ ಇಲ್ಲದ ಸಲ್ಲದ ಪ್ರಶ್ನೆ ಕೇಳಿ ಹಿಂಸೆ ಕೊಡುತ್ತಾರೆ, ಅದು ನನಗೆ ಇಷ್ಟ ಇಲ್ಲ, ನಾನೇ ನೋಡ್ಕೋತೀನಿ ಅಂದ. ಅದು ನನಗೂ ಸರಿ ಅನ್ನಿಸಿತು. ಆದರೆ ನನ್ನ ತಂದೆ ಆ ಕೆಲಸ ಮಾಡಿಯೇ ಬಿಟ್ಟಿದ್ದರು. ನಾನು ಮನೆಗೆ ಹೋಗೋ ಅಷ್ಟರಲ್ಲಿ ಪೊಲೀಸ್ ನಮ್ಮ ಮನೆಯಲ್ಲಿದ್ರು. ಅವರು ಕೇಳೋ ಪ್ರಶ್ನೆ ಹಿಂಸೆ ಆಗುತ್ತಿತ್ತು. ಆದರೂ ಉತ್ತರಿಸಿದೆ. ರಂಜಿತ್ ಹೇಳಿದ ಹಾಗೆ ಆಗುತ್ತಿತ್ತು. ನನ್ನನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದು ರಂಜಿತ್ ಮಾತ್ರ ಎಂದಳು. ಅದಕ್ಕೆ ಅವನು, ಪೊಲೀಸವರು ಅವರನ್ನು ಅರೆಸ್ಟ್ ಮಾಡಿದ್ರಾ? ಮುಂದೆ ಏನಾಯಿತು ಎಂದು ಕೇಳಿದನು. ಪೊಲೀಸವರು ಏನೂ ಮಾಡಲಿಲ್ಲ, ಆದರೆ ಅವರಿಗೆ ಶಿಕ್ಷೆ ಮಾತ್ರ ಆಯಿತು ಎಂದಳು. ಅದಕ್ಕೆ ಅವನು, ಅದು ಹೇಗೆ ಎಂದು ಕೇಳಿದನು. ಪೊಲೀಸವರನ್ನು ಹಿಡಿಯಬೇಕು ಅಂದುಕೊಂಡಾಗೆಲ್ಲ ಒಬ್ಬೊಬ್ಬರು ನಿಗೂಢವಾಗಿ ಕೊಲೆಯಾಗುತ್ತಿದ್ದರು. ಇದುವರೆಗೂ ಅವರನ್ನ ಕೊಂದಿದ್ದು ಯಾರು ಅಂತ ಯಾರಿಗೂ ಗೊತ್ತಿಲ್ಲ, ಆದರೆ ನನಗೆ ಗೊತ್ತು ಎಂದಳು. ಹೌದಾ, ಯಾರದು ಎಂದು ಕುತೂಹಲದಿಂದ ಕೇಳಿದನು. ನನಗೆ ಹಾಗೆ ಮಾಡಿದರು ಅನ್ನೋ ಕೋಪಕ್ಕೆ ಅವರು ಯಾರು ಅಂತ ಹುಡುಕಿ ಅವರನ್ನು ರಂಜಿತ್ ಕೊಂದ. ಅವನಿಗೆ ನಾನು ಅಂದ್ರೆ ಅಷ್ಟೊಂದು ಹುಚ್ಚು ಎಂದಳು. ಅವನಿಗೆ ಇದನ್ನೆಲ್ಲ ಕೇಳಿ ಒಂದು ಕ್ಷಣ ಶಾಕ್ ಆಯಿತು. ಅಷ್ಟೊಂದು ಪ್ರೀತಿಸಿದವನು ಇದ್ದರೂ ನೀನ್ಯಾಕೆ ಒಬ್ಬಳೇ ಇದೆಯಾ? ರಂಜಿತ್ ಎಲ್ಲಿದ್ದಾನೆ ಎಂದು ಕೇಳಿದನು. ನಮ್ಮ ವಿಷಯ ನಮ್ಮ ತಂದೆಗೆ ತಿಳಿಯಿತು. ಸ್ಟೇಟಸ್ ಕಾರಣದಿಂದ ಅವರು ನಮ್ಮ ಪ್ರೀತಿಗೆ ಒಪ್ಪಲಿಲ್ಲ. ಆದರೆ ನಾನು ಅವನನ್ನು ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಲ್ಲ ಅಂದೆ. ಅದಕ್ಕೆ ಕೋಪಗೊಂಡ ನನ್ನ ತಂದೆ ಅವನನ್ನು ಕೊಂದೇ ಬಿಟ್ಟರು. ಅವತ್ತಿನಿಂದ ಅವರು ನನ್ನ ಪಾಲಿಗೆ ಸತ್ತು ಹೋದರು ಅಂತ ಮನೆ ಬಿಟ್ಟು ಹೊರಗೆ ಬಂದೆ ಎಂದು ಅಳತೊಡಗಿದಳು. ಉದಯ್ ಅವಳಿಗೆ ಸಮಾಧಾನ ಹೇಳಿದರು. ರಂಜಿತ್ತೇ ಅವರನ್ನು ಕೊಂದಿದ್ದು ಅಂತ ನಿನಗೆ ಹೇಗೆ ಗೊತ್ತಾಯಿತು ಎಂದು ಕೇಳಿದನು. ನನಗೆ ಹೇಳಬಾರದು ಅಂದುಕೊಂಡಿದ್ದ. ಆದರೆ ಅವರ ಕೊಲೆಯಾದ ನಂತರ ಅವನಲ್ಲಿ ಏನೋ ಚಿಂತೆ ಕಾಡುತ್ತಿತ್ತು. ನಾನು ಬಲವಂತ ಮಾಡಿ ಕೇಳಿದಾಗ ಅವನು ಹೇಳಿದ. ಅದಾದ ನಂತರ ಅವನ ಮೇಲಿನ ಪ್ರೀತಿ ಇನ್ನೂ ಹೆಚ್ಚಾಯಿತು. ಆದರೆ ಆ ಪ್ರೀತಿ ನನಗೆ ಸಿಗಲಿಲ್ಲ. ಅಂದಿನಿಂದ ನನಗೆ ಈ ಪ್ರೀತಿ ಅಂದರೆ ಭಯ. ಈಗ ಹೇಳು, ನೀನು ನನ್ನ ಇನ್ನೂ ಇಷ್ಟಪಡುತ್ತೀರಾ ಎಂದು ಕೇಳಿದಳು.
ನಾನು ಪ್ರೀತಿಸಿದ್ದು ನಿನ್ನನ್ನ, ನಿನ್ನ ಹಿಂದಿನ ಜೀವನ ಅಲ್ಲ. ನಿನ್ನ ಗುಣ ಇಷ್ಟ ಆಗಿ ನನಗೆ ಪ್ರೀತಿ ಹುಟ್ಟಿದ್ದು. ನಿನ್ನ ನೋವು ನನಗೆ ಅರ್ಥ ಆಗುತ್ತೆ. ಜೀವನದಲ್ಲಿ ನಡೆದ ಕೆಲವು ಘಟನೆಗಳಿಂದ ಜೀವನವೇ ಮುಗಿಯುವುದಿಲ್ಲ. ನನ್ನ ಪ್ರೀತಿಯಲ್ಲಿ ಯಾವುದೇ ಬದಲಾವಣೆ ಇಲ್ಲ. ನಿಮ್ಮ ಅಭಿಪ್ರಾಯ ತಿಳಿಸಿ ಎಂದನು. ನೀವಂದರೆ ನನಗೂ ಇಷ್ಟ, ಆದರೆ ನನಗೆ ನೀವು ಕೆಲವು ಮಾತು ಕೊಡಬೇಕು ಎಂದಳು. ಅದೇನು ಕೇಳು ಎಂದನು. ನನ್ನ ಹಳೆಯ ಜೀವನದ ಬಗ್ಗೆ ಮತ್ತೆ ಏನೂ ಕೇಳಬಾರದು. ನನ್ನ ತಂದೆಯ ವಿಚಾರ ನನ್ನ ಹತ್ತಿರ ಏನೂ ಮಾತಾಡಬಾರದು. ನಾನು ನಾಟ್ಯ ಕಲಿಸುವುದನ್ನು ಮುಂದುವರಿಸುತ್ತೇನೆ. ನಾಳೆನೇ ನಮ್ಮ ಮದುವೆ ಆಗಬೇಕು. ಇದೆಲ್ಲ ನಿಮಗೆ ಒಪ್ಪಿಗೆ ಇದ್ದರೆ ಹೇಳಿ. ನಾನು ಇಷ್ಟಪಟ್ಟಿದ್ದು ಮತ್ತೆ ನನ್ನಿಂದ ದೂರ ಆದರೆ ತಡೆದುಕೊಳ್ಳುವ ಶಕ್ತಿ ನನಗಿಲ್ಲ ಎಂದಳು. ಸ್ವಲ್ಪ ಯೋಚಿಸಿದ ನಂತರ, ಸರಿ, ನನಗೆ ಒಪ್ಪಿಗೆ ಇದೆ, ನಾಳೆಯೇ ಮದುವೆ ಆಗೋಣ ಎಂದನು. ಅದರಂತೆ ಉದಯ್ ಮತ್ತು ದಿವಿಜಾ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಂಡರು. ದಿವಿಜಾಗಾಗಿ ಒಂದು ನೃತ್ಯ ಶಾಲೆಯನ್ನು ಕಟ್ಟಿಸಿದನು. ಉದಯ್ ಮತ್ತು ದಿವಿಜಾಳ ಪ್ರೀತಿಯ ಫಲವಾಗಿ ದಿವಿಜಾ ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ಆ ಮಗುವಿಗೆ ಸಾರಿಕಾ ಎಂದು ನಾಮಕರಣ ಮಾಡಿದರು. ಅವರಿಬ್ಬರ ನಡುವಿನ ಅನುಬಂಧ ಪ್ರೀತಿಗೆ ಎಲ್ಲೇ ಇರಲಿಲ್ಲ. ಇಬ್ಬರ ಜೀವನದಲ್ಲಿ ಸಂತೋಷ ಸಂಭ್ರಮ ಮನೆ ಮಾಡಿತ್ತು. ಇವರಿಬ್ಬರ ಪ್ರೀತಿ ಇನ್ನೊಬ್ಬರು ಅಸೂಯೆ ಪಡುವಂತೆ ಇತ್ತು. ಇವರ ಪ್ರೀತಿಯ ಮೇಲೆ ಕೆಟ್ಟ ಕಣ್ಣು ಬೀಳುತ್ತಾ? ಇವರ ಜೀವನ ಮುಂದೆ ಹೇಗೆ ತಿರುವು ಪಡೆಯಲಿದೆ? ಮೂಡಣವ ಬೆಳಗುತ್ತಾ ಆ ಸೂರ್ಯ ತನ್ನ ದಿನದ ಕಾರ್ಯ ಆರಂಭಿಸಿದನು. ಹಕ್ಕಿಗಳು ಚಿಲಿಪಿಲಿ ಎನ್ನುತ್ತಾ ತಮ್ಮ ಗೂಡು ಬಿಟ್ಟು ಹಾರುತ್ತಿವೆ. ಸೆಂಟ್ರಲ್ ಜೈಲ್ ಮುಂದೆ ಒಂದು ವೈಟ್ ಫಾರ್ಚುನರ್ ಕಾರ್ ನಿಂತಿದೆ. ಜೈಲ್ನ ಬಾಗಿಲು ಓಪನ್ ಆಗುತ್ತಿದ್ದಂತೆ ರಘುರಾಮ್ ಹೊರಗೆ ಬಂದ. ಅವನ ಏಳು ವರ್ಷ ಜೈಲು ಶಿಕ್ಷೆ ಮುಗಿದಿತ್ತು. ಅವರನ್ನು ಅವರ ಆಪ್ತ ಶೇಖರ್ ಬರಮಾಡಿಕೊಂಡು ಕಾರಲ್ಲಿ ರಘುರಾಮ್ರನ್ನು ಮನೆಗೆ ಕರೆದುಕೊಂಡು ಹೋದರು. ಕಾರಿಂದ ಕೆಳಗೆ ಇಳಿಯುತ್ತಿದ್ದಂತೆ ಅವರ ಮಗಳು ದಿವಿಜ ಓಡಿ ಬಂದು ಅಪ್ಪಿಕೊಂಡಳು. ಇಷ್ಟು ದಿನ ಎಲ್ಲಿ ಹೋಗಿದ್ದೀರಿ ನನ್ನ ಬಿಟ್ಟು? ನನಗೆ ಭಯವಾಗುತ್ತಿತ್ತು ಎಂದಳು. ಯಾರೋ ಭುಜ ಹಿಡಿದು ಮಾತಾಡಿಸಿದಂತೆ ಆಯಿತು. ನೋಡಿದರೆ ಶೇಖರ್. ಏಕೆ ಇಲ್ಲಿ ನಿಂತು ಬಿಟ್ಟೆ, ಏನಾಯಿತು ಎಂದು ಕೇಳಿದರು. ಆಗಲೇ ತಿಳಿಯಿತು ಅವರ ಮಗಳು ಬಂದಿದ್ದು ಅವನ ಭ್ರಮೆ ಎಂದು. ಹಾಗೆ ಎಲ್ಲ ಕಡೆ ನೋಡುತ್ತಾ ಒಳಗೆ ನಡೆದರು. ಪ್ರತಿಯೊಂದು ಜಾಗಗಳು ಅವರು ಅವರ ಮಗಳ ಜೊತೆ ಕಳೆದ ಅಮೂಲ್ಯ ಕ್ಷಣಗಳನ್ನು ನೆನಪಿಸುತ್ತಿದ್ದವು. ಅದು ಮನೆಯಲ್ಲ, ಅರಮನೆ ಥರ ಇತ್ತು. ಮನೆಯ ಮುಂದೆ ದೊಡ್ಡ ಗಾರ್ಡನ್, ಒಳಗೆ ಹೋಗುತ್ತಿದ್ದಂತೆ ದೊಡ್ಡ ಹಾಲ್, ಮೇಲೆ ಹೋಗಲು ಮೆಟ್ಟಲುಗಳು, ಮೇಲೆ ಹತ್ತಕ್ಕೂ ಹೆಚ್ಚು ಮಲಗುವ ಕೋಣೆಗಳು, ಕೆಳಗಡೆ ಅಡುಗೆ ಮನೆ.
ಜಿಮ್ ರೂಮ್, ಸ್ಪೋರ್ಟ್ಸ್ ರೂಮ್, ಗಾರ್ಡನ್ನಲ್ಲಿ ಸ್ವಿಮ್ಮಿಂಗ್ ಪೂಲ್, ಹೀಗೆ ಒಂದೂ ಬಿಡದೆ ಎಲ್ಲವೂ ಆ ಮನೆಯಲ್ಲಿದ್ದವು. ಎಲ್ಲರಿಗೂ ಅದು ಒಂದು ಅರಮನೆ ಅನಿಸುತ್ತಿತ್ತು. ಆದರೆ ರಘುರಾಮ್ಗೆ ಅದು ಭೂತ ಬಂಗಲೆ ಥರ ಭಾಸವಾಗುತ್ತಿತ್ತು. ಎಲ್ಲಿ ನೋಡಿದರೂ ಅವರ ಮಗಳ ನೆನಪು ಭೂತಗಳಂತೆ ಕಾಡುತ್ತಿದ್ದವು. ಇದ್ದಕ್ಕಿದ್ದಂತೆ ಸೆರೆಮನೆಯೇ ಎಷ್ಟೋ ಉತ್ತಮ ಅನಿಸಲು ಶುರು ಆಯಿತು. ಕುಡಿಯುವ ಅಭ್ಯಾಸವೇ ಇಲ್ಲದ ರಘುರಾಮ್ ಅಂದಿನಿಂದ ಕುಡಿಯಲು ಶುರು ಮಾಡಿದರು. ಕುಡಿಯದಿದ್ದರೆ ನಿದ್ದೆಯೇ ಬರುವುದಿಲ್ಲ ಎಂಬ ಪರಿಸ್ಥಿತಿ ತಲುಪಿದನು. ಅವರ ಹೆಂಡತಿ ತೀರಿಕೊಂಡ ಮೇಲೆ ಸರ್ವಸ್ವವೂ ಅವರ ಮಗಳು ದಿವಿಜಾಳೆ ಆಗಿದ್ದಳು. ಎಷ್ಟೇ ಕೆಲಸ ಇದ್ದರೂ ಅವಳ ಮುಖ ನೋಡದ ವಿನಃ ನಿದ್ದೆ ಮಾಡುತ್ತಿರಲಿಲ್ಲ. ಕಳೆದ ಏಳು ವರ್ಷದಲ್ಲಿ ನಿದ್ದೆಯಿಲ್ಲದ ರಾತ್ರಿಗಳನ್ನು ತುಂಬಾನೇ ಕಳೆದಿದ್ದನು. ಹಣ, ಆಸ್ತಿ, ಐಷಾರಾಮಿ ಜೀವನ, ಕೈಗೆ ಕಾಲಿಗೆ ಆಳುಗಳು, ಏನೇ ಇದ್ದರೂ ಅವನ ಮಗಳು ಅವನ ಜೊತೆಯಿಲ್ಲ ಅನ್ನೋ ಕೊರಗು ಪ್ರತಿಕ್ಷಣ ಕಾಡುತ್ತಿತ್ತು. ಕೋಪಕ್ಕೆ ನನ್ನ ಬುದ್ಧಿ ಕೊಟ್ಟು ನನ್ನ ಮಗಳನ್ನು ನಾನೇ ದೂರ ಮಾಡಿಕೊಂಡೆ ಅನಿಸತೊಡಗಿತು. ಆದರೂ ಅದನ್ನು ಎಲ್ಲ ಮಾಡಿದ್ದು ನನ್ನ ಮಗಳ ಮೇಲಿನ ಪ್ರೀತಿಯಿಂದಲೇ ಅಂತ ಅನಿಸುತ್ತಿದೆ. ಯಾವುದು ಸರಿ, ಯಾವುದು ತಪ್ಪು, ಅದೇನೇ ಇದ್ದರೂ ನಡೆಯಬಾರದ ಘಟನೆ ನಡೆದು ಹೋಗಿದೆ. ನನ್ನ ಮಗಳು ಮತ್ತೆ ಈ ಮನೆಗೆ ಬರಬೇಕು, ಓಡಾಡಬೇಕು ಅನ್ನೋ ಆಸೆ. ಕೆಲವು ದಿನಗಳ ನಂತರ ಶೇಖರನನ್ನು ಕರೆಸಿದನು. ಹೇಳಿದಂತೆ ಶೇಖರ ರಘುರಾಮ್ ಮನೆಗೆ ಬಂದನು. ರಘುರಾಮ್ ಗಾರ್ಡನ್ನಲ್ಲಿ ಕುಳಿತಿದ್ದು ಕಂಡು ಅವನ ಹತ್ತಿರ ಹೋಗಿ, ಏನು ಬರ ಹೇಳಿದೆ ಅಂತೆ ಎಂದು ಕೇಳಿದನು. ಹೋ ಬಂದ್ಯಾ, ಬಾ ಕೂತ್ಕೋ. ರಾಧಾ, ಇಬ್ಬರಿಗೂ ಟೀ ತಗೊಂಡ್ ಬಾ ಎಂದನು. ರಾಧಾ ರಘುರಾಮ್ ಅಡಿಗೆ ಕೆಲಸ ಮಾಡುವವಳು. ರಘುರಾಮ್ ಮಾತು ಮುಂದುವರಿಸುತ್ತಾ, ನನ್ನ ಮಗಳು ಎಲ್ಲಿದ್ದಾಳೆ, ಹೇಗಿದ್ದಾಳೆ, ಪ್ರತಿದಿನ ಅವಳದೇ ನೆನಪು ಕಾಡುತ್ತಿದೆ ಎಂದನು. ಅವಳು ಚೆನ್ನಾಗಿದ್ದಾಳೆ, ನೀನೇನು ಯೋಚನೆ ಮಾಡಬೇಡ. ಅವಳಿಗೆ ನಿನ್ನ ಮೇಲಿನ ಕೋಪ ಕಡಿಮೆ ಆಗಿಲ್ಲ, ಅದಕ್ಕೆ ಈ ಊರು ಬಿಟ್ಟು ಮೈಸೂರು ಅಲ್ಲಿ ಇದ್ದಾಳೆ ಎಂದನು. ಅವಳ ಹತ್ರ ಕ್ಷಮೆ ಕೇಳಿ ಮನೆಗೆ ಕರೆದುಕೊಂಡು ಬರೋಣ ಬಾ ಎಂದನು. ಅದು ಸದ್ಯದ ಪರಿಸ್ಥಿತಿಯಲ್ಲಿ ಆಗುವುದಿಲ್ಲ. ಅವಳಿಗೆ ನಿಮ್ಮ ಹೆಸರು ಕೇಳಿದರೂ ತುಂಬಾ ಕೋಪ ಬರುತ್ತೆ. ನೀವವಳನ್ನು ನೋಡುವ ಪ್ರಯತ್ನ ಮಾಡಿದರೆ ಅವಳು ಬೇರೆ ಕಡೆ ಹೋಗುತ್ತಾಳೆ. ಸಮಯ ಬರುವವರೆಗೂ ಸ್ವಲ್ಪ ಕಾಯಬೇಕು ಎಂದನು. ಆ ಸಮಯ ಬರುವಷ್ಟರಲ್ಲಿ ನನ್ನ ಸಮಯ ಮುಗಿದು ಹೋದರೆ ಎಂದು ಪ್ರಶ್ನಿಸಿದನು. ಶೇಖರ್ಗೆ ಏನು ಹೇಳಬೇಕು ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ರಾಧಾ ಇಬ್ಬರಿಗೂ ಟೀ ತಂದು ಕೊಟ್ಟಳು. ಟೀ ಕುಡಿಯುತ್ತಾ, ನೋಡು, ನೀನು ಈ ರೀತಿ ಮಾತಾಡಿದರೆ ನಾನು ಏನು ಹೇಳಬೇಕು ಗೊತ್ತಾಗಲ್ಲ. ಈಗ ಆತುರದ ನಿರ್ಧಾರ ತಗೊಂಡ್ರೆ ಮುಂದೆ ಮತ್ತೆ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ನಿನ್ನ ಸಂಕಟ ನನಗೆ ಅರ್ಥ ಆಗುತ್ತೆ, ಆದರೆ ಇದು ಸಮಯ ಅಲ್ಲ ಎಂದನು. ಶೇಖರ ಮಾತುಗಳು ಸರಿ ಇದ್ದರೂ ಮನಸ್ಸು ಒಪ್ಪುತ್ತಿಲ್ಲ.
ಇಡೀ ಆಸ್ತಿನ ಅವಳಿಗೆ ಬರೀತೀನಿ. ಅವಳು ಇಲ್ಲೇ ಇರಲಿ, ನಾನು ಬೇರೆ ಕಡೆ ಹೋಗುತ್ತೇನೆ. ಅವಳಿಗೆ ಅಂತಾನೆ ಇದೆಲ್ಲ ಮಾಡಿದ್ದು. ಅವಳೇ ಇಲ್ಲ ಅಂದಮೇಲೆ ಇದಕ್ಕೆ ಸಾಸಿವೆ ಕಾಳಿನಷ್ಟು ಬೆಲೆ ಇಲ್ಲ. ನನ್ನ ಜೀವನ ಸವಿಸಿ ನನ್ನ ಖುಷಿಯನ್ನು ತ್ಯಾಗ ಮಾಡಿದ್ದರ ಫಲವಾಗಿ ಇದೆಲ್ಲ ನನಗೆ ಸಿಕ್ಕಿರೋದು. ಅವಳಿಲ್ಲದ ಈ ಮನೆ ಸ್ಮಶಾನದಂತೆ ಕಾಣುತ್ತಿದೆ. ಧರ್ಮ ಸಂಕಟ ಅಂದ್ರೆ ಇದೇನಾ ಅನಿಸುತ್ತಿದೆ ಎಂದನು. ನನಗೆ ಮಕ್ಕಳಿಲ್ಲ, ಆದರೆ ನಿನ್ನ ಪ್ರೀತಿ ಎಂಥದ್ದು ಎಂಬುದು ನನಗೆ ಗೊತ್ತು. ಅದಕ್ಕಾಗಿಯೇ ಅವಳ ಪ್ರತಿ ಹೆಜ್ಜೆ ಹೆಜ್ಜೆಗೂ ನಮ್ಮವರು ಗಮನ ಹರಿಸಿದ್ದಾರೆ. ಪ್ರತಿಯೊಂದು ನಮಗೆ ತಕ್ಷಣ ಮಾಹಿತಿ ತಿಳಿಯುತ್ತೆ. ಈಗ ಅವಳು ಗಂಡ ಮಗಳೊಂದಿಗೆ ಹಳೆಯ ಕಹಿ ಘಟನೆಗಳನ್ನು ಮರೆತು ಖುಷಿಯಾಗಿದ್ದಾಳೆ. ನೀನವಳ ಬಗ್ಗೆ ಯೋಚನೆ ಮಾಡಬೇಡ. ಆಫೀಸ್ಗೆ ಬಾ, ನಿನಗೂ ಒಂದು ಚೇಂಜ್ ಸಿಗುತ್ತೆ ಎಂದೆನು. ಹೌದು, ನೀನು ಹೇಳಿದ್ದೆ ಅಲ್ವಾ ಮಗಳಿಗೆ ಮಗಳು ಹುಟ್ಟಿದ್ದಾಳೆ ಅಂತ. ಅವಳ ಮಗಳು ಹೇಗಿದ್ದಾಳೆ, ಅವಳ ಹೆಸರೇನು ಎಂದು ಕೇಳಿದನು. ತುಂಬ ಚೆನ್ನಾಗಿದ್ದಾಳೆ. ಅವಳು ಬಂದ ಮೇಲೆ ದಿವಿಜ ತುಂಬ ಖುಷಿಯಾಗಿದ್ದಾಳೆ. ಅವಳ ಹೆಸರು ಸಾರಿಕಾ ಅಂತ. ಈಗ ಅವಳಿಗೆ ನಾಲ್ಕು ವರ್ಷ. ಪ್ರಿಲಿಮಿನರಿ ಸ್ಕೂಲ್ಗೆ ಹೋಗುತ್ತಿದ್ದಾಳೆ. ದಿವಿಜಾ ದಿನ ಅವಳನ್ನು ಸ್ಕೂಲ್ಗೆ ಬಿಟ್ಟು ಬರೋದು, ಕರೆದುಕೊಂಡು ಬರೋದು ಮಾಡುತ್ತಾಳೆ. ದಿವಿಜಾ ಅವಳದೇ ನೃತ್ಯ ಶಾಲೆ ನಡೆಸುತ್ತಿದ್ದಾಳೆ. ಅವಳ ಗಂಡ ಡಾಕ್ಟರ್ ಎಂದನು. ಇದನ್ನೆಲ್ಲ ಕೇಳಿ ರಘುರಾಮ್ಗೆ ತುಂಬ ಸಂತೋಷವಾಯಿತು. ಒಮ್ಮೆ ನಾನು ದಿವಿಜಾ ಮತ್ತೆ ಅವಳ ಕುಟುಂಬನ ನೋಡಬೇಕು ಅನಿಸುತ್ತಿದೆ. ಸದ್ಯಕ್ಕೆ ದೂರದಿಂದ ನೋಡಿದರೂ ಸಾಕು, ಪ್ಲೀಸ್ ಇಲ್ಲ ಎನ್ನಬೇಡ. ಅವಳನ್ನು ಇಷ್ಟು ದಿನ ನೋಡದೆ ನರಕ ಅನುಭವಿಸಿದೆ, ಇನ್ನೂ ನನ್ನಿಂದ ಆಗುವುದಿಲ್ಲ ಎಂದನು. ಅದಕ್ಕೆ ಸರಿ, ಕರೆದುಕೊಂಡು ಹೋಗುತ್ತೇನೆ, ಆದರೆ ನೀನು ಯಾವುದೇ ಕಾರಣಕ್ಕೂ ಅವರಿಗೆ ಕಾಣಿಸಬಾರದು. ಇದಕ್ಕೆ ನೀನು ಒಪ್ಪಿದರೆ ಮಾತ್ರ ದೂರದಿಂದ ನಿನಗೆ ತೋರಿಸುತ್ತೇನೆ ಎಂದನು. ಅದಕ್ಕೆ ಒಪ್ಪಿದ ರಘುರಾಮ್ ಆಗಿಂದಾಗಲೇ ತಯಾರಾದನು. ಅಷ್ಟರಲ್ಲಿ ಶೇಖರ ದಿವಿಜ ಎಲ್ಲಿದ್ದಾಳೆ ಎಂದು ತಿಳಿದುಕೊಂಡನು. ಇಬ್ಬರೂ ಕಾರಲ್ಲಿ ಮೈಸೂರಿಗೆ ಹೊರಟರು. ಏಳು ವರ್ಷಗಳ ಬಳಿಕ ಮಗಳನ್ನು ನೋಡುತ್ತಿದ್ದೇನೆ ಎನ್ನುವ ಸಂತೋಷ ಇಡೀ ಜಗತ್ತೇ ಹೊಸದಾಗಿ ಕಾಣುತ್ತಿತ್ತು. ಇಷ್ಟು ದಿನದ ಕನಸು ನೆರವೇರುವ ಸಮಯ ಹತ್ತಿರ ಬರುತ್ತಾ ಇದೆ. ಇದೇ ಮೊದಲ ಬಾರಿಗೆ ಮೈಸೂರು ಬೇರೆ ದೇಶದಲ್ಲಿ ಇದೆಯೇನೋ ಅನಿಸುತ್ತಿತ್ತು. ದಾರಿಯುದ್ದಕ್ಕೂ ಮಗಳ ತುಂಟತನದ ನೆನಪುಗಳನ್ನು ಮೆಲುಕು ಹಾಕುತ್ತಾ ಸಾಗಿದರು. ಮೈಸೂರು ತಲುಪುವಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಮೈಸೂರಿನ ಒಂದು ಹೋಟೆಲ್ಗೆ ಬಂದು ತಲುಪಿದರು. ಇಳಿಯುತ್ತಿದ್ದಂತೆ ರಘುರಾಮ್, ಎಲ್ಲಿ ಎಲ್ಲಿ ನನ್ನ ಮಗಳು ಎಂದು ಆತುರದಿಂದ ಕೇಳಿದನು. ಅವರು ಇಲ್ಲಿ ಇಲ್ಲ, ಈ ಹೋಟೆಲಲ್ಲಿ ನಾವು ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಿದ್ದೇನೆ. ಈಗ ಊಟ ಮಾಡಿ ರೆಸ್ಟ್ ಮಾಡಿ, ಸಂಜೆ ಕರೆದುಕೊಂಡು ಹೋಗುತ್ತೇನೆ ಎಂದನು. ಅದರಿಂದ ಕೋಪಗೊಂಡ ರಘುರಾಮ್, ನನಗೆ ಊಟ ರೆಸ್ಟು ಏನು ಬೇಡ, ನನ್ನ ಮಗಳನ್ನ ನಾನು ನೋಡಬೇಕು ಅಷ್ಟೇ ಎಂದನು.
ನೋಡು, ಅವಸರ ಪಡಬೇಡ. ಈಗ ಅವಳು ಮನೆಯಲ್ಲಿ ಇದ್ದಾಳೆ, ಸಂಜೆ ಹೊರಗೆ ಬರುತ್ತಾರೆ. ಆಗ ನೀನು ಅವರನ್ನು ದೂರದಿಂದ ನೋಡಬಹುದು ಎಂದನು. ರಘುರಾಮ್ಗೆ ಮಗಳನ್ನು ನೋಡುವ ಅವಕಾಶ ಸಿಗುತ್ತಾ? ಸಿಕ್ಕರೂ ಅವಳನ್ನು ಮಾತನಾಡಿಸದೇ ಇರುತ್ತಾನಾ? ಏಳು ವರ್ಷ ಕಾಯುತ್ತಿದ್ದ ಗಳಿಗೆ ಹತ್ತಿರ ಬರುತ್ತಿದೆ. ಇಂಥ ಸಮಯದಲ್ಲಿ ವಿಶ್ರಾಂತಿ ಪಡೆಯಲು ಮನಸ್ಸಾಗುವುದಿಲ್ಲ. ಇಂಥ ಸಮಯದಲ್ಲಿ ಅವನು ಕಾಯುತ್ತಿದ್ದ ಗಳಿಗೆ ಸಂಜೆಗೆ ಬದಲಾಗಿ ಬೆಳಗ್ಗೆ ಮುಂದೆ ಹೋಯಿತು. ಅವಳ ಗಂಡನಿಗೆ ಎಮರ್ಜೆನ್ಸಿ ಕೇಸ್ ಬಂದ ಕಾರಣ ಸಂಜೆ ಹೊರಗಡೆ ಹೋಗುವುದು ಬೇಡ ಎಂದು ಹೇಳಿದ್ದನು. ಈ ವಿಷಯವನ್ನು ಶೇಖರ ರಘುರಾಮ್ಗೆ ತಿಳಿಸಿದನು. ರಘುರಾಮ್ಗೆ ಎಷ್ಟು ಕಷ್ಟ ಆಗುತ್ತಿದೆ ಅಂದರೆ, ನಾನು ನನ್ನ ಮಗಳನ್ನು ನೋಡುವುದಕ್ಕೆ ಆಗುತ್ತೋ ಇಲ್ಲವೋ ಎಂಬ ಪ್ರಶ್ನೆ ಪದೇ ಪದೇ ಕಾಡುತ್ತಿತ್ತು. ಆದರೆ ಏನೂ ಮಾಡಲು ಆಗುತ್ತಿಲ್ಲ. ಮನೆ ಹತ್ತಿರ ಕರೆದುಕೊಂಡು ಹೋಗು, ದೂರದಿಂದ ನೋಡ್ತೀನಿ, ನನಗೆ ಕಾಯಲು ಆಗುತ್ತಿಲ್ಲ, ನರಕ ಅನಿಸುತ್ತಿದೆ ಎಂದನು. ಮನೆ ಹತ್ತಿರ ಹೋದರೆ ಏನೂ ಪ್ರಯೋಜನ ಇಲ್ಲ, ಇದು ಒಂದು ರಾತ್ರಿ ಕಳೆಯಲಿ, ನಾಳೆ ತೋರಿಸ್ತೀನಿ ಎಂದನು. ಅವನ ಮಾತು ಒಪ್ಪಲು ಮನಸ್ಸಿಲ್ಲದಿದ್ದರೂ ಸರಿ ಎಂದು ಸುಮ್ಮನಾದನು. ಶೇಖರಾಗೆ ಅವರ ಪರಿಸ್ಥಿತಿ ನೋಡಲು ಆಗದೆ, ನಿನ್ನ ಸಮಾಧಾನಕ್ಕೆ ಅವರ ಈಗಿನ ಫೋಟೋಸ್ ನೋಡು, ನಿನ್ನ ಮೊಬೈಲ್ಗೆ ಕಳಿಸಿದೀನಿ ಎಂದನು. ಹೇಳುತ್ತಿದ್ದಂತೆ ತನ್ನ ಮೊಬೈಲ್ ತೆಗೆದು ನೋಡಿದ. ಅವನ ಮಗಳ ಫೋಟೋ ನೋಡುತ್ತಿದ್ದಂತೆ ತುಂಬ ಖುಷಿಯಾಯಿತು. ಹಾಗೆ ಮೊಮ್ಮಗಳ ಫೋಟೋ ನೋಡಿ, ಎಷ್ಟು ಮುದ್ದಾಗಿದ್ದಾಳೆ, ನನ್ನ ದೃಷ್ಟಿನೇ ತಗಲುವ ಹಾಗೆ ಇದೆ ಎನ್ನುತ್ತಾ ಸಂತೋಷಪಟ್ಟನು. ರಾತ್ರಿ ಇಡೀ ಆ ಫೋಟೋಗಳನ್ನೇ ನೋಡುತ್ತಾ ಕಾಲ ಕಳೆದನು. ಬೆಳಗಿನ ಜಾವ ಚುಮುಚುಮು ಬೆಳಕು ಮೂಡುತ್ತಿದೆ. ಆರು ಗಂಟೆ ಅಷ್ಟೊತ್ತಿಗೆ ರಘುರಾಮ್ ತಯಾರಾಗಿ ಬಂದು ಶೇಖರ ರೂಮ್ಗೆ ಕರೆ ಮಾಡಿದನು. ನಿದ್ದೆಗಣ್ಣಲ್ಲಿ ಶೇಖರ, ಏನು ಇಷ್ಟೊತ್ತಿಗೆ ಎಂದನು. ಟೈಮ್ ಆಯ್ತು, ಬಾ ಹೋಗೋಣ, ದಿವಿಜ ಕಾಯುತ್ತಿರುತ್ತಾಳೆ ಎಂದನು. ಲೋ, ನೀನ್ ಬಂದಿರೋದು ಗೊತ್ತಾದ್ರೆ ಕಣ್ಣಿಗೆ ಕಾಣದ ಹಾಗೆ ಮರೆ ಆಗ್ತಾಳೆ, ಅವಳು ನಿನಗೆ ಕಾಯುತ್ತಿರುತ್ತಾಳ ಎಂದು ಕೇಳಿದನು. ಆ ಮಾತು ಅವನಿಗೆ ತುಂಬ ನೋವಾಯಿತು. ಬೇಜಾರಾಗ್ಬೇಡ, ನಾನು ರೆಡಿಯಾಗಿ ಬರ್ತೀನಿ, ಹೋಗೋಣ ಎಂದನು. ಅದರಂತೆ ಬೇಗ ತಯಾರಾಗಿ ಬಂದು ರಘುರಾಮ್ನ ಕರೆದುಕೊಂಡು ಚಾಮುಂಡಿ ಬೆಟ್ಟಕ್ಕೆ ಹೊರಟನು. ಅಲ್ಲಿ ಇಳಿಯುತ್ತಿದ್ದಂತೆ, ಇಲ್ಲಿಗೆ ಏಕೆ ಕರೆದುಕೊಂಡು ಬಂದೆ? ದೇವಸ್ಥಾನಕ್ಕೆ ಆಮೇಲೆ ಹೋಗೋಣ, ಈಗ ಮೊದಲು ನಾನು ನನ್ನ ಮಗಳನ್ನು ನೋಡಬೇಕು ಎಂದು ರಘುರಾಮ್ ಹೇಳುತ್ತಿದ್ದಂತೆ ಶೇಖರ ಕಣ್ಣು ಏನೋ ಸನ್ನೆ ಮಾಡಿತು. ಅವನ ಕಣ್ಣಿನ ಸನ್ನೆಯಂತೆ ಕಣ್ಣು ತೋರಿಸಿದ ದಿಕ್ಕಿಗೆ ತಿರುಗಿ ನೋಡಿದನು. ದೇವಸ್ಥಾನದಿಂದ ಅವನ ಮಗಳು ಅವಳ ಕುಟುಂಬದ ಜೊತೆ ಹೊರಗೆ ಬರುತ್ತಿದ್ದಳು. ಅವಳನ್ನು ನೋಡುತ್ತಿದ್ದಂತೆ ಅವನ ಕಣ್ಣಿಂದ ಕಣ್ಣೀರು ಜಾರುತ್ತಿದ್ದವು. ಏನೋ ಆನಂದ! ಈ ಕ್ಷಣಕ್ಕಾಗಿ ಏಳು ವರ್ಷದಿಂದ ತಪಸ್ಸು ಮಾಡುತ್ತಿದ್ದ. ಉದಯ್ ದಿವಿಜಾಳ ಕೈ ಹಿಡಿದಿದ್ದಾನೆ. ದಿವಿಜ ಅವಳ ಮಗಳು ಸಾರಿಕಾ ಕೈ ಹಿಡಿದುಕೊಂಡು ಬರುತ್ತಿದ್ದಾಳೆ. ಅವರ ಮುಖದಲ್ಲಿ ಸಂತಸದ ಮುಗುಳ್ನಗು. ಎಲ್ಲದರಿಂದ ರಘುರಾಮ್ನ ಮನಸ್ಸು ಉಲ್ಲಾಸಗೊಂಡಿತು.
ನಾನು ನನ್ನ ಮೊಮ್ಮಗಳನ್ನು ಹತ್ತಿರದಿಂದ ನೋಡಬೇಕು ಎಂದನು. ಅದು ಎಲ್ಲ ಈಗ ಬೇಡ, ಮತ್ತೆ ಸಮಯ ಬಂದಾಗ ನಾನೇ ಕರೆದುಕೊಂಡು ಹೋಗುತ್ತೇನೆ ಎಂದನು. ಆದರೆ ಆ ಮಾತು ಅವನಿಗೆ ಸಮಾಧಾನ ತರಲಿಲ್ಲ. ಹೇಗಾದರೂ ಮಾಡಿ ಹತ್ತಿರದಿಂದ ನೋಡಬೇಕು ಅಂತ ಅವರ ಕಡೆ ಹೊರಟೇ ಬಿಟ್ಟನು. ಅವನನ್ನು ತಡೆಯಲು ಶೇಖರ್ಗೆ ಆಗಲಿಲ್ಲ. ಏನಾಗುತ್ತೋ ಅನ್ನೋ ಭಯದಲ್ಲಿ ನೋಡುತ್ತಾ ನಿಂತು ಬಿಟ್ಟನು. ದಿವಿಜಾ ಮಗಳು ಬಲೂನ್ ಬೇಕು ಎಂದು ಕೇಳುತ್ತಿದ್ದಳು. ಅದನ್ನು ಕೊಡಿಸಲು ದಿವಿಜಾ ಹೋಗುತ್ತಿದ್ದಳು. ಅಷ್ಟರಲ್ಲಿ ರಘುರಾಮ್ ಆ ಬಲೂನ್ ಮಾರುವವನ ಹತ್ತಿರ ಹೋಗಿ ಎಲ್ಲ ಬಲೂನ್ಗಳನ್ನು ಖರೀದಿಸಿದನು. ಅವನನ್ನು ಕಳುಹಿಸಿ ಆ ಜಾಗದಲ್ಲಿ ತಾನು ನಿಂತು ಬಲೂನ್ಗಳಿಂದ ತಾನು ಕಾಣಿಸದಂತೆ ಮಾಡಿಕೊಂಡನು. ದಿವಿಜಾ ಅವರ ಹತ್ತಿರ ಬಂದು, ಎಷ್ಟಪ್ಪ ಬಲೂನ್ ಎಂದು ಕೇಳಿದಳು. ಅವಳ ಬಾಯಲ್ಲಿ ಅಪ್ಪ ಎಂದು ಕೇಳಿ ರಘುರಾಮ್ ಮನಸ್ಸು ಸಂತೃಪ್ತಿಯಾಯಿತು. ಹಾಗೆ ಆ ಮಾತಿನಿಂದಲೇ ಅವಳನ್ನು ನೋಡುತ್ತಾ ಮೈಮರೆತಿದ್ದನು. ಅವಳು, ಏನಪ್ಪ ನಿನ್ನೆ ಕೇಳ್ತಿರೋದು ಎಂದಾಗ ವಾಸ್ತವಕ್ಕೆ ಬಂದು ಹತ್ತು ರೂಪಾಯಿ ಎಂದನು. ಒಂದು ಕೊಡು ಎಂದು ಹತ್ತು ರೂಪಾಯಿಯನ್ನು ಕೊಟ್ಟಳು. ಅದನ್ನು ಹಾಗೆ ನೋಡುತ್ತಾ ತೆಗೆದುಕೊಂಡನು. ನಂತರ ಬಲೂನ್ನ ಹಿಡಿದು ಮಂಡಿ ಊರಿ ಕುಳಿತು ಅವಳ ಮಗಳಿಗೆ ಕೊಟ್ಟನು. ಅದೇ ಖುಷಿಯಲ್ಲಿ ಸಾರಿಕಾ ಅವನ ಕೆನ್ನೆಗೆ ಮುತ್ತು ಕೊಟ್ಟು thank you ತಾತ ಎಂದು ಅವರಮ್ಮನ ಕೈ ಹಿಡಿದು ಹೊರಟು ಹೋದಳು. ರಘುರಾಮ್ಗೆ ಇಂದು ತನ್ನ ಪ್ರಾರ್ಥನೆಯ ವರವೇ ಚಾಮುಂಡಿ ಸಾನ್ನಿಧ್ಯದಲ್ಲಿ ದೊರೆತಂತಾಯಿತು. ಮಗಳನ್ನು ಹತ್ತಿರದಿಂದ ನೋಡಿದ ಆನಂದ, ಮೊಮ್ಮಗಳು ಕೊಟ್ಟ ಮುತ್ತು ಎಲ್ಲವೂ ಕನಸಲ್ಲಿ ಕಂಡಂತೆ ಆಗುತ್ತಿತ್ತು. ಮೊಮ್ಮಗಳು ಮುತ್ತು ಕೊಟ್ಟಿದ್ದ ಕೆನ್ನೆಯನ್ನು ಕೈಯಿಂದ ಮುಚ್ಚಿಕೊಂಡು ಮಗಳು ಕೊಟ್ಟ ಹತ್ತು ರೂಪಾಯಿಯನ್ನು ನೋಡುತ್ತಾ ತನ್ನನ್ನೇ ತಾನು ಮರೆತು ರಸ್ತೆಯಲ್ಲೇ ಕುಳಿತು ಬಿಟ್ಟನು. ದಿವಿಜಾ ಹೋದ ನಂತರ ಶೇಖರ್ ಬಂದು ರಘುರಾಮ್ನನ್ನು ಎಚ್ಚರಿಸಿದನು. ಶೇಖರ್ನನ್ನು ಕಂಡ ಮೇಲೆ ಅವನಿಗೆ ಆಗುತ್ತಿರುವ ಆನಂದವನ್ನು ಹೇಳಿಕೊಳ್ಳಲು ಪ್ರಯತ್ನಿಸಿದನು. ಆದರೆ ಅವನ ಅನುಭವವನ್ನು ಹಂಚಿಕೊಳ್ಳಲು ಮಾತುಗಳೇ ಬರುತ್ತಿಲ್ಲ. ಸನ್ನೆಯಲ್ಲೇ ಏನೇನೋ ಮಾತಾಡುತ್ತಿದ್ದಾನೆ. ಶೇಖರ್ಗೆ ರಘುರಾಮ್ನ ಮನಸ್ಥಿತಿ ಅರ್ಥವಾಯಿತು. ಈಗ ಏನೂ ಹೇಳಬೇಡ, ನನಗೆ ಹೇಳಿ ನಿನ್ನ ಖುಷಿನ ನನಗೆ ಹಂಚಬೇಡ, ಎಲ್ಲವನ್ನೂ ನೀನೇ ಅನುಭವಿಸು, ನಿನಗೆ ತೃಪ್ತಿ ಆಗುವವರೆಗೂ. ನಿನ್ನ ಮನಸ್ಥಿತಿ ನನಗೆ ಅರ್ಥ ಆಗುತ್ತಿದೆ. ಆಮೇಲೆ ಎಲ್ಲವನ್ನೂ ಹೇಳುವಂತೆ. ಈಗ ದೇವರ ದರ್ಶನ ಮಾಡೋಣ ಬಾ ಎಂದನು. ಅದು ಸರಿ ಎನಿಸಿ ಎಲ್ಲರೂ ಹೋಗಿ ಚಾಮುಂಡೇಶ್ವರಿ ದರ್ಶನ ಮಾಡಿದರು. ದೇವಸ್ಥಾನದಲ್ಲಿ ತನ್ನ ಮಗಳ ಕುಟುಂಬದವರ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ಹೊರಬಂದರು. ರಘುರಾಮ್ಗೆ ಆಗುತ್ತಿದ್ದ ಆನಂದ ಅಷ್ಟಿಷ್ಟಲ್ಲ. ಅದೇ ಆನಂದದಲ್ಲಿ ಅಲ್ಲಿ ಇದ್ದ ಎಲ್ಲರಿಗೂ ಸಿಹಿ ಹಂಚಿ ಸಂಭ್ರಮ ಪಟ್ಟನು. ಆಕಾಶವೇ ತನ್ನ ಕೈಮುಷ್ಟಿಯಲ್ಲಿ ಸಿಕ್ಕಿರುವಷ್ಟು ಸಂತೋಷ. ಆ ಸಂತೋಷದಲ್ಲೇ ಬೆಳಗಿನ ಉಪಹಾರವನ್ನೇ ಮರೆತಿದ್ದನು.
ಆದರೆ ಬೇರೆಯವರಿಗೆ ಹಸಿವಾಗುತ್ತೆ ಅಲ್ವಾ? ಶೇಖರ ಅದರ ನೆನಪು ಮಾಡಿದನು. ಅಲ್ಲಿಂದ ಹೊರಟು ಒಂದು ಹೋಟೆಲ್ನಲ್ಲಿ ಉಪಹಾರ ಮುಗಿಸಿ ತಾವು ತಂಗಿದ್ದ ಹೋಟೆಲ್ಗೆ ಮರಳಿದರು. ಈ ದಿನ ರಘುರಾಮ್ ಜೀವನದಲ್ಲಿ ಅತ್ಯಂತ ಅಮೂಲ್ಯ ದಿನವಾಗಿತ್ತು. ಅಷ್ಟು ಆಸ್ತಿ ಐಶ್ವರ್ಯ ಇದ್ದರೂ ತನ್ನ ಮಗಳನ್ನು ನೋಡಲು ಬಲೂನ್ ಮಾರುವವನಾಗಬೇಕಾಯಿತು. ಎಲ್ಲದಕ್ಕೂ ದುಡ್ಡು ಮುಖ್ಯವಲ್ಲ, ದುಡ್ಡಿನಿಂದ ಎಲ್ಲಾನೂ ಕೊಂಡುಕೊಳ್ಳೋಕೆ ಆಗಲ್ಲ. ಇದರ ಅರಿವಾದ ರಘುರಾಮ್, ಶೇಖರ, ಹಣ ಒಂದು ಇದ್ದರೆ ನಾನು ಏನ್ ಬೇಕಾದರೂ ಮಾಡಬಲ್ಲೆ ಎಂಬ ಹುಚ್ಚು ಭ್ರಮೆಯಲ್ಲಿ ಇಷ್ಟು ದಿನ ಬದುಕಿದ್ದೆ. ಆದರೆ ಇಂದು ಎಷ್ಟೇ ಹಣ ಇದ್ದರೂ ಕೆಲವನ್ನು ಪಡೆಯಲು ಸಾಧ್ಯ ಇಲ್ಲ ಅಂತ ತಿಳಿಯಿತು ಎಂದನು. ಪರಿಸ್ಥಿತಿ ನಿನಗೆ ಹಾಗೆ ಪ್ರಭಾವ ಬೀರುತ್ತಿದೆ. ನೀನು ಮನಸ್ಸು ಮಾಡಿದರೆ ಏನು ಬೇಕಾದರೂ ಗಳಿಸಬಹುದು. ನೀನು ಬಾಳುತ್ತಿರುವ ಈ ಐಷಾರಾಮಿ ಜೀವನ ಎಷ್ಟೋ ಜನರ ಕನಸು ಗೊತ್ತಾ ಎಂದನು. ನಾನು ಇದೇ ಭ್ರಮೆಯಲ್ಲಿ ದುಡ್ಡು ಅನ್ನೋ ಮಾಯ ಜಿಂಕೆಯ ಬೆನ್ನು ಹತ್ತಿದೆ. ಇಡೀ ಜೀವನ ಅದಕ್ಕಾಗಿ ಅದರ ಹಿಂದೆ ಓಡುತ್ತಲೇ ಇದ್ದೆ. ಆದರೆ ಇಂದು ನನ್ನ ಮಗಳ ನೋಡೋದಕ್ಕೂ ಆ ಹಣ ನನಗೆ ಸಹಾಯ ಮಾಡಲಿಲ್ಲ. ಅದರ ಬೆನ್ನು ಹತ್ತುವ ಬದಲು ನನ್ನ ಮಗಳ ಜೊತೆ ಸ್ವಲ್ಪ ಸಮಯ ಕಳೆದಿದ್ದರೂ ಆ ನೆನಪುಗಳಿಂದಾದರೂ ಅವಳು ನನ್ನ ಜೊತೆ ಜಗಳ ಆಡೋಕೆ ಬರುತ್ತಿದ್ದಳು. ಈಗ ಹೇಗೆ ಆಗಿದೆ ಅಂದರೆ ಅವಳನ್ನ ಕದ್ದು ನೋಡುವ ಪರಿಸ್ಥಿತಿ. ನನ್ನ ಆಸ್ತಿ ಅಂತಸ್ತು ಎಲ್ಲ ಬಿಟ್ಟು ಬಲೂನ್ ಮಾರುವವನಾದ ಮೇಲೆ ನನ್ನ ಮೊಮ್ಮಗಳ ಮುತ್ತು ಸಿಕ್ಕಿದ್ದು. ಒಬ್ಬ ಕೋಟ್ಯಾಧೀಶ್ವರನಿಗೆ ಸಿಗಲಾರದ ಆ ಪ್ರೀತಿ ಒಬ್ಬ ಬಲೂನ್ ಮಾರುವವನಿಗೆ ಸಿಕ್ಕಿತು. ಈಗ ಹೇಳು, ನಾನು ನಿಜವಾಗಲೂ ನನ್ನ ಜೀವನದ ಸಮಯನ ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡೆನಾ ಎಂದು ಪ್ರಶ್ನಿಸಿದನು. ಶೇಖರ್ಗೆ ಮಾತು ಬಂದರೂ ಮೂಕನಾದನು. ಜೀವನದ ಸತ್ಯವನ್ನು ಯಾವ ಯೂನಿವರ್ಸಿಟಿ ಕೂಡ ಕಲಿಸಲು ಸಾಧ್ಯವಾಗುವುದಿಲ್ಲ. ಅಂಥದ್ದು ಕೆಲವೊಂದು ಘಟನೆಗಳು ನಮಗೆ ಇಡೀ ಜೀವನದ ತತ್ವಪಾಠಗಳನ್ನೇ ಕಲಿಸಿಬಿಡುತ್ತವೆ. ಜೀವನದ ಆಟದಲ್ಲಿ ದಿವಿಜಾಗೆ ಅವಳ ತಂದೆ ಪ್ರೀತಿ ಅರ್ಥ ಆಗುತ್ತಾ, ಇಲ್ಲ ಅಪಾರ್ಥವೇ ರಘುರಾಮ್ ಜೀವನದ ಉಳಿದ ಭಾಗವಾಗುತ್ತಾ? ಕಾಯ್ದು ನಿರೀಕ್ಷಿಸಿ. ಭಾಗ ಮೂರು ಮುಂದುವರಿಯುತ್ತದೆ. ಭಾಗ ಮೂರರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.